ವೀಕ್ಷಕರೇ ನಮಸ್ಕಾರ. ಬಿಗ್ ಬಾಸ್ ಕನ್ನಡ ಸೀಸನ್ 10 ವಾರದ ಕತೆ ಕಿಚ್ಚನ ಜೊತೆ ಕಾರ್ಯಕ್ರಮ ಬರಂದ್ರೆ ಸಾಕು, ಎಲ್ಲ ವೀಕ್ಷಕರು ಕಾದ್ಕೊಳ್ತಿರ್ತಾರೆ. kiccha sudeep ಅವರು ಯಾರಿಗೆ ಕಿಚ್ಚನ ಚಪ್ಪಾಳೆ ಕೊಡ್ತಾರೆ, ಯಾರಿಗೆ ಖಡಕ್ಕಾಗಿರುವಂತಹ ಎಚ್ಚರಿಕೆಗಳನ್ನು ಕೊಡ್ತಾರೆ, ಯಾರಿಗೆ ವಾರ್ನನ್ನು ಮಾಡ್ತಾರೆ, ಯಾರನ್ನ ಬಿಗ್ ಬಾಸ್ ಮನೆಯಿಂದ ಹೊರಗೆ ಕಳಿಸ್ತಾರೆ, ಇದೆಲ್ಲವೂ ಕೂಡ ಕುತೂಹಲಕಾರಿಯಾಗಿರುವಂತಹ ವಿಚಾರ. ಇದ್ರ ಬಗ್ಗೆ ಸಾಕಷ್ಟು ನಿರೀಕ್ಷೆ ಕೂಡ ಇರುತ್ತೆ. ಸೊ ವೀಕ್ಷಕರೇ, kiccha sudeep ಅವರು ಖಡಕ್ಕಾಗಿರುವಂತಹ ಕ್ಲಾಸನ್ನು ತೆಗೆದುಕೊಳ್ತಿರುವಂತಹ ಸ್ಪರ್ಧಿ ಯಾರಪ್ಪ ಅಂತಂದರೆ ಅದು Sangeetha ಅವ್ರಿಗೆ ಕ್ಲಾಸನ್ನು ತೆಗೆದುಕೊಳ್ತಿದ್ದಾರೆ. ಯಾವ ಕಾರಣಕ್ಕೆ ಅಂತಂದರೆ ಈ ವಾರದಲ್ಲಿರುವಂತಹ ಒಂದು ಅವರ ಒಂದು ಪರ್ಫಾರ್ಮೆನ್ಸ್ ಬಗ್ಗೆ ಅಲ್ಲ, ಕಳೆದ ವಾರದಲ್ಲಿ ಇರುವಂತಹ ಪರ್ಫಾರ್ಮೆನ್ಸ್ ಬಗ್ಗೆ. ಹಾಗೆ ಟಾಸ್ಕನ್ನು ಗೆಲ್ಲಲೇಬೇಕು ಅಂತ ಹಠ, ಯಾರು ಟೀಮ್ ಅವರು ಸೋತ್ರೆ ಅವರಿಗೆ ಒಂದು ಸಪೋರ್ಟ್ ಮಾಡಲ್ಲ ಅಥವಾ ಅವರಿಗೆ ಒಂದು ಸಾಂತ್ವನ ಮಾತನ್ನು ಹೇಳೋದಿಲ್ಲ. ಜೊತೆಗೆ ಕೆಲವು ಸ್ಪರ್ಧೆಗಳನ್ನು ಖರೀದಿಸುವಂತಹ ಟಾಸ್ಕ್ ಕೂಡ ಇತ್ತು, ಅದರಲ್ಲಿ ಅವರು ಕಂಜೂಸ್ತನ ಮಾಡಿದ್ರು. ಸೊ ಆ ರೀಸನ್ಗೋಸ್ಕರ kiccha sudeep ಅವರು ಲೈಟಾಗಿ ಕಾಲೆಳಿತಿದ್ದಾರೆ. ಇನ್ನು ಅತಿ ಹೆಚ್ಚು ಒಂದು ದುಡ್ಡುಗಳನ್ನು ತೆಗೆದುಕೊಂಡು, ಅಂದರೆ ಪಾಯಿಂಟ್ಸ್ಗಳನ್ನು ತೆಗೆದುಕೊಂಡು karthik ಅವರು ತನಿಷಾ ಮತ್ತು Sangeetha ಅವರ ಟೀಮ್ನಲ್ಲಿ ಆಡ್ತೀನಿ ಅಂತೇಳಿ ಕೊನೆಗೆ Sangeetha ಅವರ ಟೀಮನ್ನು ಬಿಟ್ಟು ತನಿಷಾ ಅವರ ಟೀಮಲ್ಲಿ ಟಾಸ್ಕನ್ನು ಆಡ್ತಾರೆ. ಆದರೂ ಕೂಡ ಅಷ್ಟರ ಮಟ್ಟಿಗೆ ತೆಗೆದುಕೊಂಡಿರುವಂತಹ ಹಣಕ್ಕೆ ಅವರು ಒಂದು ಪರ್ಫಾರ್ಮೆನ್ಸನ್ನು ನೀಡಲಿಲ್ಲ. ಸೊ ಹಾಗಾಗಿ kiccha sudeep ಅವರು karthik ಅವ್ರಿಗೂ ಕೂಡ ಲೈಟ್ ಆಗಿರುವಂತಹ ಒಂದು ಫನ್ನಿ ಎಲಿಮೆಂಟ್ಸನ್ನು ಅವರು ಕಡೆಗಿಟ್ಟು ಅದನ್ನು ಕಾಲೆಳಿತಾ ಇದ್ದಾರೆ. ಇನ್ನು ಆ ವಿಚಾರ ಬಿಟ್ಟರೆ ಅದು ಯಾವುದೇ ವಿಚಾರಕ್ಕೂ ಅಷ್ಟೊಂದು ಜಾಸ್ತಿಯಾಗಿ kiccha sudeep ಅವರು ತಲೆ ಕೆಡಿಸ್ಕೊಳ್ತಾ ಇಲ್ಲ. kiccha sudeep ಅವರು drone prathap ಅವರಿಗೆ ಕ್ಲಾಸ್ಗಳನ್ನು ತೆಗೆದುಕೊಳ್ಳುವಂತಹ ಸಾಧ್ಯತೆ ಇದೆ. ಒಂದು, ಅವ್ರು ಸೈಲೆಂಟಾಗಿ ಕಾರ್ನರಲ್ಲಿ ಕೂತ್ಕೊಂಡ್ರು, ಅಷ್ಟು ಜನರು ಊಟ ಮಾಡು ಅಂತ ಹೇಳಿದ್ರು, ಊಟ ಮಾಡಲಿಲ್ಲ ಅಂಟಿಲ್ ಅವರ ಪೇರೆಂಟ್ಸ್ ಬರೋ ತನಕ. ಆ ವಿಚಾರಕ್ಕೆ ಅದಾದ ಬಳಿಕ Sangeetha ಮತ್ತು ನಮ್ರತಾ ಅವರನ್ನು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಕಳಿಸ್ಕೊಡ್ತಾರೆ, ನಾನು ಆಡೋದಿಲ್ಲ ನೀವು ಆಡಿ ಅಂತೇಳಿ. ಸೊ ಹಾಗೇನೆ ಟ್ರೋಫಿ ಅಥವಾ ಒಂದು ಹಣ ಬಂದರೆ ಅದನ್ನೇನಾದರೂ ನೀವು ಹಾಗೆ ಒಂದು ಅವರ ಹೆಣ್ಣು ಮಕ್ಕಳು ಈ ಸಲ ಗೆಲ್ಲಲಿ ಅಂತ ಕೊಡ್ತೀರಾ, ನೀವು ಅಷ್ಟು ಆ ಥರ ಸ್ಯಾಕ್ರಿಫೈಸ್ ಮಾಡ್ತೀರಾ ಅಂತ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ಮಾತು ಕೊಡೋಕ್ಕೂ ಮುಂಚೆ ಸ್ವಲ್ಪ ಯೋಚನೆ ಮಾಡಬೇಕು ಅಂತೇಳಿ ಸ್ನೇಹಿತರಿಗೂ ಕೂಡ ಈ ಮಾತನ್ನು ಹೇಳಿದರು. ಅಗೇನ್ ಇಲ್ಲಿ drone prathap ಅವ್ರಿಗೆ ಏನಾದರೂ ಹೇಳ್ಬೋದಾ ಅನ್ನೋದು ಒಂದು ಪ್ರಶ್ನೆಯಾಗಿ ಉಳಿತದೆ. ನಿಮ್ಮ ಪ್ರಕಾರ ಈ ವಾರದಲ್ಲಿ kiccha sudeep ಅವರು ಯಾವ ಸ್ಪರ್ಧೆಗಳಿಗೆ ಖಡಕ್ಕಾಗಿರುವಂತಹ ಕ್ಲಾಸನ್ನು ತೆಗೆದುಕೊಳ್ಬೇಕು ಅನ್ನೋದನ್ನು ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.